ಮಗನಿಂದಲೇ ತಂದೆ ತಾಯಿ ತಂಗಿಯ ಹತ್ಯೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಎಲ್ಬಿ ಬಡಾವಣೆಯಲ್ಲಿ ಪುತ್ರನಿಂದಲೇ ತ್ರಿಬಲ್ ಮರ್ಡರ್. ಆರೋಪಿ ಅಕ್ಷಯ್ನಿಂದ ಕೊಲೆಯಾದ ದುರ್ದೈವಿಗಳು ತಂದೆ ಭೀಮರಾಜ್ ಐವತ್ತು ವರ್ಷ, ತಾಯಿ ಜಯಲಕ್ಷ್ಮಿ ನಲವತ್ತೆಂಟು ವರ್ಷ, ತಂಗಿ ಅಮೃತ ಹದಿನೇಳು ವರ್ಷ. ಮೂವರನ್ನು ಕೊಲೆ ಮಾಡಿ ತಮ್ಮ ಮನೆ ಹಾಲ್ನಲ್ಲಿ ಹೂತು ಹಾಕಿ ಬೆಂಗಳೂರು ತಿಲಕ್ ನಗರ ಪೊಲೀಸ್ ಠಾಣೆಗೆ ಹೋಗಿ ಮಿಸ್ ಆಗಿದ್ದಾರೆ ಎಂದು ಕಂಪ್ಲೇಂಟ್ ಮಾಡಲು ಹೋದ ಅಕ್ಷಯ್ ಪೊಲೀಸರ ಕಾರ್ಯಾಚರಣೆಯಿಂದ ತಾನೇ ಮರ್ಡರ್ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಆರೋಪಿಯನ್ನು ಕೊಟ್ಟೂರಿಗೆ ಕರೆತಂದು ಶವಗಳನ್ನು ಹೊರತೆಗೆದು ತನಿಖೆ ಕೈಗೊಂಡ ವಿಜಯನಗರ ಎಸ್ಪಿ ಜಾಹ್ನವಿ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಬಂಧಿಕರ ಗೋಳು ಮುಗಿಲಿಗೇರಿತು ಮತ್ತು ಇಂತಹ ಘಟನೆ ಕಂಡ ಕೊಟ್ಟೂರಿನ ಸಾರ್ವಜನಿಕರು ತಬ್ಬಿಬ್ಬರಾಗಿದ್ದಾರೆ. ಈ ಸಂದರ್ಭದಲ್ಲಿ S P Manjunath, D Y S P Doddamani Mallesh, C P I D Durgappa, G K Amaresh, ತಹಶೀಲ್ದಾರರು A Nasrulla, ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತ್ ಪಿಎಸ್ಐ ಗೀತಾಂಜಲಿ ಸಿಂಧೆ ಮತ್ತು ಕೂಡ್ಲಿಗಿ ಹಗರಿಬೊಮ್ಮನಹಳ್ಳಿ ಪಿಸಿಐ ಜೊತೆ ಪೊಲೀಸ್ ಸಿಬ್ಬಂದಿ ವರ್ಗ.
ಅಕ್ಷಯ್ ಅನ್ನೋ ವ್ಯಕ್ತಿ, around twenty four years, resident of Kottur town. ಇವರು ಅವ್ರ ತಂದೆ ಆದ ಭೀಮರಾಜ್, ತಾಯಿ ಜಯಲಕ್ಷ್ಮಿ ಮತ್ತು ತಂಗಿ ಅಮೃತ, ಇವ್ರು ಮೂರು ಜನ ಜಯದೇವ ಹಾಸ್ಪಿಟ್ಲಿಗೆ ಚೆಕಪ್ ಹೋದಾಗ ಹೋದಾಗಿಂದ ಕಾಣೆಯಾಗಿದ್ದಾರೆ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ ಹೋಗಿ ಹೋಗಿ ಕೊಡ್ತಾರೆ. ಅದ್ರ ಬೇಸಿಸ್ ಮೇಲೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ crime number thirty five twenty ಸಿಕ್ಸಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆನಂತರ ಆ ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಅವರು ತನಿಖೆ ಕೈಗೊಂಡಾಗ ಮತ್ತು ಇವ್ರನ್ನ ಅಕ್ಷಯ್ ಅವ್ರನ್ನ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರ ಹೇಳಿಕೆಯಲ್ಲಿ ಕೆಲವು ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದಿದ್ದರಿಂದ ಅನಂತರದಲ್ಲಿ ಹೆಚ್ಚಿನ ವಿಚಾರಣೆ ಮತ್ತು ತನಿಖೆ ಕೈಗೊಂಡಾಗ ಅದ್ರ ಬೇಸ್ ಅವ್ರಿಗೆ ದೊರೆತ ಮಾಹಿತಿ ಮೇರೆಗೆ ಅವರು ನಿನ್ನೆ ದಿನ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ತಿಲಕ್ ನಗರ್ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. ಕೊಟ್ಟೂರು ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದ್ರು, ಅದೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು ಎ ಸಿ ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಬಿಷನ್ ಪ್ರೋಸೆಸ್ ಮಾಡಿ ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ. ಆ ನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ.
ಕೊಲೆಗೆ ಏನು
ವೆಪನ್ ಏನು ಯೂಸ್ ಮಾಡಿದ್ದಾರೆ?
ಇದು ವೆಪನ್ ಆಗಲಿ ಮತ್ತು ಮೋಟಿವ್ ಆಗಲಿ ಇನ್ನೂ ತನಿಖೆ ಕೈಗೊಳ್ತಾ ಇದ್ದಾರೆ. ಆ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ಫೈಂಡಿಂಗ್ಸ್ ಮೇಲೆ ಅದೆಲ್ಲ ಬೆಳಕಿಗೆ ಬರುತ್ತೆ.
ಬಾಡಿ
ಕಾರಣ
ಬಾಡಿ ಎಲ್ಲ ಒಂದೇ ಕಡೆ ಇತ್ತು ಮೇಡಮ್? ಒಂದು ಗುಂಡು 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 ಹೊಡಿತಾ ಮೇಡಮ್ ಹೇಗೆ ಮೇಡಮ್?
ಬಾಡಿ ಎಲ್ಲ ಒಂದೇ ಕಡೆ.
ಹೌದು ಹೌದು, ಒಂದೇ ಕಡೆಯಿಂದ ಅವರು ಎಕ್ಸಿಮೇಷನ್ ಪ್ರೋಸೆಸ್ ಮಾಡಿ ಅದನ್ನು ಪ್ರೊಸೀಜರ್ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ಗೆ ಹ್ಯಾಂಡ್ ಓವರ್.
ಎಷ್ಟು ಬಾಡಿ ಇದೆ?
ಇದು ಯಾವ್ದು ಡೇಟ್ ಮೇಡಮ್?
ಇದೆಲ್ಲ ತನಿಖೆಯಲ್ಲಿದೆ.
Twenty seventh madam.
They are undertaking investigation. All facts will be revealed during investigation.
ಏನು ಕಾರಣ ಮೇಡಮ್, ಏನು ರೀಸನ್ ಏನು?
ಇದನ್ನು ತನಿಖೆ ಕೈಗೊಂಡು ಪೂರ್ಣ ಆದಮೇಲೆ
ಯಾಕಂದ್ರೆ ಮೇಡಮ್
ತಂದೆ
ಗೊತ್ತಾಗುತ್ತೆ.
ಯಾಕಂದ್ರೆ ಮೇಡಮ್ ಎರಡು ಮೂರು ಜನ ಕೊಲೆ ಮಾಡಿರುವಂಥದ್ದು ಒಂದು ಹಣದ ಸಂಬಂಧಪಟ್ಟ ಅಂತ ಹೇಳ್ತಾರೆ, ಒಂದು ಲವ್ ಕೇಸ್ ಅಂತ.
ತಾಯಿ ತಂಗಿನಂತ ಕೊಲ್ಲೆ ಅಂತ ಪ್ರಕರಣ.
ಹಿಂಗಾಗಿ ಕನ್ಫ್ಯೂಷನ್ಸ್ ಆಗ್ತಾ ಇದೆ ಮೇಡಮ್.
ಹೌದು, ಈ ಪ್ರಕರಣದ ತನಿಖೆ ಇವಾಗ ಪಿ ಐ ತಿಲಕ್ ನಗರ್ ಅವರು ಮಾಡ್ತಾ ಇದ್ದಾರೆ.
ಅದಕ್ಕೆ ಒಂದು ಯಾವ್ದಾದ್ರು ಒಂದು
ಸೊ ಅವರು ತನಿಖೆ ಕೈಗೊಂಡು ಪೂರ್ಣ ಮಾಡಿದ್ಮೇಲೆ ಇದರದ್ದು ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಎಂದು ಮ ಅಂದರೆ
ಆಮೇಲೆ ಆಮೇಲೆ ಕೊಟ್ಟೂರು ಸ್ಟೇಷನ್.
ಮೂರು ಜನನ್ನ ಒಳಗಡೆ ಹೂತಾಕಿದ್ದ.
ಒಂದೇ ಕುಣೆಯಲ್ಲಿ ಹೂತಾಕಿದ್ನ?
ಒಂದೇ ಗುಂಡಿಯಲ್ಲಿ ಹೂತಾಕಿದ್ವಿ.
ಹ್ಞೂ
ಮೂರು ಜನನ್ನು ಹೊರಕ್ಕೆ ಇವತ್ತು ಕಾನೂನು ಪೊಲೀಸು ಎಲ್ಲ ರೀತಿಯಾಗಿ ತೆಗೆದುಕೊಟ್ಟು ನಮಗೆ ಹೊರಗಡೆ ಸಹಕಾರ ಮಾಡಿದ್ದಾರೆ.
ಹ್ಞೂ ಹ್ಞೂ ಅಲ್ಲ ಸರ್, ಫಸ್ಟ್ ಯಾರ್ದಿತ್ತು ಬಾಡಿ ಏನು?
ಫಸ್ಟು ಮಗಳದಿತ್ತು, ಕೆಳಗಡೆ ಮ ಕೆಳಗಡೆ ಹುಡುಗಿದು, ಮೇಲೆ ಅಪ್ಪಾಜಿ, ಸೆಂಟ್ರಿನಲ್ಲಿ ತಾಯಿ, ಈ ಮೂರು ಜನ
ಹ್ಞೂ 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 ಹೆಂಗೆ ಕತ್ತು
ಕತ್ತು ಕೊಯ್ದಾನೆ ಸರ್ ಸ್ಥಳದಲ್ಲಿ.
ಹ್ಞೂ
ಮೂವರು ಒಂದೇ ಸಲ ಮಾಡ್ದ?
ಹಾಂ, ಮೂವರನ್ನು ಒಂದೇ ಸಲ ಮಾಡಿದ್ದಾನೆ ಸರ್.
ಹ್ಞೂ
ಫಸ್ಟ್ ತಾಯಿ.
ಹಾಂ, ಮೂವರನ್ನು ಕತ್ತು ಕೊಯ್ದಾನೆ.
ಫಸ್ಟ್ ತಾಯಿ ಕೆಳಗಿದ್ರ?
ತಾಯಿ ಕೆಳಗೆ,
ಹಾಂ
ಅವನು ಒಳಗೆ ಬಾರ ಸರಿ
ಸೆಂಟ್ರಿನಲ್ಲಿ ಅವನು, ಮಗು ಮೇಲೆ.
ಹಾಂ ಹಾಂ
ಎಷ್ಟು
ಒಳಗೆ ಬಂದಿದ್ನಲ್ಲ ಅವಾಗ ಏನು ಮಾತಾಡಿದ್ನ?
ಅವನು ಏನು ನಾವು ಇರಲಿಲ್ಲ ಸರ್, ಹೊರಗಡೆ ಇದ್ವಿ.
ಹ್ಞೂ ಹ್ಞೂ
ಹಾಂ, ಒಳಗೆ ಹೇಳಿಕೆ ಕೊಟ್ಟು ಮಾತಾಡಿದ್ದಾನೆ.
ಹ್ಞೂ Phone phone.